ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪುನೀತ್ ನಿರ್ದೇಶನದ ಎರಡನೇ ಚಿತ್ರ ಜಾನ್ ಶೂಟಿಂಗ್ ಪ್ರಾರಂಭವಾಗಿದೆ. ನಿರ್ದೇಶಕ Puneeth Arasikere ಇದೀಗ ಸದ್ದಿಲ್ಲದೆ ಮತ್ತೊಂದು ಚಿತ್ರವನ್ನ ಪ್ರಾರಂಭಿಸಿದ್ದಾರೆ. ಮಿಸ್ಟ್ರಿ ಥ್ರಿಲ್ಲರ್ ಕಥಾಹಂದರ ಒಳಗೊಂಡ ಆ ಚಿತ್ರದ ಹೆಸರು ಜಾನ್. ಯುವ ಪವರ್ ಪಿಕ್ಚರ್ ಬ್ಯಾನರ್ ನ ಎರಡನೇ ಚಿತ್ರ ಇದಾಗಿದ್ದು, ಇತ್ತೀಚೆಗಷ್ಟೇ ಜಾನ್ ಚಿತ್ರದ ಟೀಸರ್ ಬಿಡುಗಡೆಯಾಗಿದೆ. ಒಂದು ಮಗು, ಲೇಡಿ ಪೊಲೀಸ್ ಅಧಿಕಾರಿ, ಒಬ್ಬ ಸೈಕೋ ಇಟ್ಕೊಂಡು ನಿರ್ದೇಶಕ ಪುನೀತ್ ರವರು ಒಂದು ಮಿಸ್ಸಿಂಗ್ ಕೇಸ್ ಕಥೆಯನ್ನ ಹೇಳಲೊರಟಿದ್ದಾರೆ ಎಂಬುದು ಇದರಲ್ಲಿ ಕಾಣಸಿಗುತ್ತೆ.
John, seven years boy. John ಸಿಕ್ಕಿದ್ರೇನೆ missing ಆಗಿರೋ ಆ ನಾಲ್ಕು ಜನ ಸಿಗೋದು. ಈ ಕತೆ ಹಿಂದೆ ಇರೋದು ಶ್ಯಾಡೋ ಅಲ್ಲ, ಒಬ್ಬ ಸೈಕೋ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.